ಡಿಲೀಟ್ ಮಾಡಲಾಗಿದೆ ಇದು ಕಾಂಗ್ರೆಸ್ ಕಾಂಗ್ರೆಸ್ ಮತಗಳನ್ನ ಟಾರ್ಗೆಟ್ ಮಾಡಿ ಡಿಲೀಟ್ ಮಾಡಲಾಗಿದೆ ಅಲ್ಲ ಮಾಡಿದೆ ಅಲ್ರಿ ನೋಡ್ರಿ ಕಳದ ಇದೆಲ್ಲ ನೋಡ್ತಾ ಇದ್ದಾರೆ ಆಳಂದಲ ಆಗಿರ್ತಕ್ಕಂಥದ್ದು ಐದಾರು ವರ್ಷ ಆಯ್ತು ಆಲ್ರೆಡಿ ಇದು ಕೇಸ್ ಆಗಿ ಫೋನ್ ಮಾಡೋಣ ಕರೆಕ್ಟ್ ಅಲ್ವಾ ಅವಾಗ ಎಸ್ ಐ ಟಿಯವರು ಅದ್ರ ಬಗ್ಗೆ ಈ ಎಲೆಕ್ಷನ್ ಕಮಿಷನರಿಗೆ ಭಾಳಷ್ಟು ಪತ್ರಗಳನ್ನ ಬರೆದಿದ್ದಾರೆ ಕೇಳಿದ್ದಾರೆ ಇದು ಯಾವ ರೀತಿ ಡಿಲೀಟ್ ಆಗಿದೆ ಹೆಂಗ್ ಡಿಲೀಟ್ ಆಯಿತು ಏನು ಫೇಸಸ್ ಅಂದ್ರೆ ಅವ್ರು ಇಲ್ಲಿವರೆಗೆ ಉತ್ತರ ಕೊಡ್ತಾ ಇಲ್ಲ ಸೊ ಇಟ್ ಶೋಸ್ ಆನ್ ಅ ಪ್ರಿಮಾ ಫೇಸಿ ಐ ವುಡ್ ಲೈಕ್ ಟು ಸ್ಟ್ಯಾಂಡ್ ಆನ್ ಪ್ರಿಮಾ ಫೇಸಿ ಮೇಲ್ನೋಟದಲ್ಲಿ ಎಲ್ಲ ಎಲೆಕ್ಷನ್ಗಳು ಈಗ ನೋಡಿ ಒರಿಸ್ಸಾದಲ್ಲಿ ಕೂಡ ಅದೇ ರೀತಿಯಾದಂಥ ಒಂದು ಹೇಳ್ತಾ ಇದ್ದಾರೆ ಅವರು ಯಾರು ಅವ್ರ ಅಲಯನ್ಸ್ ಪಾರ್ಟಿಯವರು ಇರ್ತಕ್ಕಂಥವ್ರು ಹೇಳ್ತಾ ಇದ್ದಾರೆ ಇವತ್ತು ಇಲ್ಲಿ ಕೂಡ ಫ್ರಾಡ್ ಆಗಿದೆ ಅಂತೇಳಿ ಅದೇ ರೀತಿಯಾಗಿ ಭಾಳಷ್ಟು ರಾಜ್ಯಗಳಲ್ಲಿ ಈವನ್ ಇನ್ಕ್ಲೂಡಿಂಗ್ ಮಹಾರಾಷ್ಟ್ರ ಈ ಎಲೆಕ್ಷನ್ಗಳಿಗೆ ಹೇಳ್ತಕ್ಕಂಥದ್ದು ಒಂದು ತಂತ್ರ ಮಾಡಿದ್ದಾರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದರೆ ಬಿಹಾರ್ನಲ್ಲಿ ಮೂರು ಲಕ್ಷ ಮನೆಗಳಿಗೆ ಝೀರೋ ನಂಬರ್ ಕೊಟ್ಟಿದ್ದಾರೆ ಒಂದಲ್ಲ ಎರಡಲ್ಲ ಮೂರಲ್ಲ ಸಾವಿರ ಗಟ್ಟಲೆ ಅಲ್ಲ ಮೂರು ಲಕ್ಷ ಮನೆಗಳಿಗೆ ಜೀರೋ ನಂಬರ್ ಕೊಟ್ಟಿದ್ದಾರೆ ಸೊ ಮೇಲ್ನೋಟದಲ್ಲಿ ಇಟ್ಸ್ ಅ ಫ್ರಾಡ್ ವೇ ಆಫ್ ವಿನ್ನಿಂಗ್ ಎಲೆಕ್ಷನ್ಸ್ ಯಾಕೆ ಗೆಲ್ತಾ ಇದ್ರು ಮೋದಿ ಸಾಹೇಬ್ರ ಎಲೆಕ್ಷನ್ಸ್ ಅಂದ್ರೆ ಇದೇ ರೀತಿಯ ಯಾವುದೋ ಒಂದು ತಂತ್ರಗಳನ್ನ ಉಪಯೋಗಿಸಿ ಜನಕ್ಕೆ ಸಾರ್ವಜನಿಕ ಜನಕ್ಕೆ ಮೋಸ ಮಾಡಿ ಈ ಟ್ಯಾಂಪರಿಂಗ್ ಮುಖಾಂತರ ಗೆಲ್ತಕ್ಕಂಥದ್ದು ಇವತ್ತು ಮೇಲ್ನೋಟಕ್ಕೆ ಬಯಲು ಬರ್ತಾ ಇದೆ ಸೊ ಐ ಫೀಲ್ ದ ಆಲ್ ಎಲೆಕ್ಷನ್ಸ್ ವಿಚ್ ದೇ ಒನ್ ಆರ್ ವಿಚ್ ಆರ್ ಟ್ರೈಂಗ್ ಟು ವಿನ್ ಇಸ್ ಆಲ್ ಬೇಸ್ ಬೇಸ್ ಅಂತ ಹೇಳಿ ಕೆಚ್ಚ ಬಯಸ್ತೇನೆ ನಾನು ಬಿಹಾರ ರೀತಿಯಲ್ಲೇ ರಾಜ್ಯದಲ್ಲೂ ವಿಶೇಷ ಪರಿಷ್ಕರಣೆ ಅಂದ್ರೆ ಮತಪಟ್ಟಿ ವಿಶೇಷ ಪರಿಷ್ಕರಣೆ ಮಾಡಬೇಕು ಅಂತ ಆಯೋಗ ಹೊರಡಿಸಿದೆ ಮಾಡಲಿಲ್ಲ ಅಲ್ಲ ದೇ ಕೆಂಡು ವಾಟ್ ಎವರ್ ದೇ ವಾಂಟ್ ಅವರು ಚೇಂಜ್ ಮಾಡಿರ್ತಕ್ಕಂಥ ನಾಮ್ಸ್ ನೋಡಿ ಜನಕ್ಕೆ ಅರ್ಥ ಆಗಬೇಕು ಎಲೆಕ್ಷನ್ ಕಮಿಷನರ್ ಯಾವ ರೀತಿ ಕಾನ್ಸ್ಟಿಟ್ಯೂಟ್ ಅನ್ನೋದು ಅಪೋಸಿಷನ್ ಲೀಡರು ಪ್ರೈಮ್ ಮಿನಿಸ್ಟರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇದ್ದರು ಅವ್ರು ಮೊದಲು ಕಾನೂನಲ್ಲೇ ಬದಲಾವಣೆ ತಂದ್ಬಿಟ್ಟು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗೆ ಹೊರಗೆ ಇಟ್ಬಿಟ್ರು ಏನು ರೀಸನ್ ಏನು ಯಾಕೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗೆ ಯಾಕೆ ಹೊರಗೆ ತೆಗಿಬೇಕೇನು ರೀಸನ್ ಏನು ಟು ಅಪಾಯಿಂಟ್ ಅನ್ ಎಲೆಕ್ಷನ್ ಕಮಿಷನ್ ದೇರ್ ವಾಸ್ ಅ ಪ್ರಾಸೆಸ್ ವಿಚ್ ದೇ ಓವರ್ ಲುಕ್ ದೇ ಚೇಂಜ್ ದ ಲಾ ಟು ಬೆನಿಫಿಟ್ ದಮ್ ಬೇಸಿಕಲಿ ಸೊ ಎಲ್ಲ ಮಿಷಿನರಿಗಳು ಇದೇ ರೀತಿಯಾದಂಥ ಯೂಸ್ ಆಗ್ತದೆ ಇವತ್ತುವರೆಗೆ ಎಲೆಕ್ಷನ್ ಕಮಿಷನು ಯಾವುದನ್ನು ಒಂದು ಸ್ಟ್ರಾಂಗ್ ಆಗಿ ರಾಹುಲ್ ಗಾಂಧಿ ಅವ್ರು ಮಾಡಿರ್ತಕ್ಕಂಥ ಎಲಿಗೇಷನ್ಸ್ಗೆ ಎಲ್ಲನ ಡೆಂಟ್ ಆಗ್ತಕ್ಕಂಥದ್ದು ಡೌಟ್ ಆಗ್ತಕ್ಕಂಥದ್ದು ಎಲ್ಲನೂ ಒಂದು ಸಜೆಷನ್ಸ್ ಕೊಟ್ಟಿದ್ದಾರೆ ಅದ್ರ ಜೊತೆಗೆ ಆಲ್ ದ ಫಾರ್ಮರ್ ಎಲೆಕ್ಷನ್ ಕಮಿಷನ್ಸ್ ವಾಟ್ ದೇವ್ ಸ್ಪೋಕನ್ ಅಬೌಟ್ ಕೇಳಿ ನೋಡಿ ನೀವು ನೋಡಿ ನೋಡಿ ಇದು ಒಬ್ಬ ಮನುಷ್ಯನ ದೇವ್ರ ಮಾಡಿ ದೇವ್ರ ಮಾಡಿ ದೇವ್ರ ಮಾಡಿ ತೋರಿಸದ್ ಬಿಟ್ರೆ ಇನ್ನ ಏನು ಉಳಿದಿಲ್ಲ ಇದ ಹೊಸ್ತಾಗಿ ಪಿಕ್ಚರ್ ನೋಡ್ಬೇಕು ನಾವೀಗ ಅಕ್ಟೋಬರ್ ಎರಡರಿಂದ ಪಿಕ್ಚರ್ ನೋಡ್ಬೇಕು ಎಲ್ಲಾ ಈ ದೇಶದ ಹದ್ನಾಲ್ಕು ಪ್ರಧಾನ ಮಂತ್ರಿಗಳು ಎಲ್ಲಾ ಭಗತ್ ಸಿಂಗ್ಗಳು ಎಲ್ಲ ಹೋರಾಟಗಾರರು ಬಂದೋದ್ರು ಹೋದ್ರು ಈಗ ಲಾಸ್ಟ್ ಇವ್ರದೇ ಒಂದು ಹೋರಾಟ ನೋಡ್ಬೇಕು ಪಿಕ್ಚರ್ ನೋಡಬೇಕಾಗಿದೆ ಏನ್ ಸಾಧನೆ ಇದೆ ಗೊತ್ತಿಲ್ಲ ಬಟ್ ದಿಸ್ ಇಸ್ ಅ ಲೆವೆಲ್ ಅಟ್ ಸೆವೆಂಟಿ ಫೋರ್ ಪರ್ಸೆಂಟ್ ಲಿಟ್ರಸಿ ಇನ್ ದಿಸ್ ಕಂಟ್ರಿ ಕಮ್ ಟು ದಿಸ್ ಲೆವೆಲ್ ಏನೋ ಗೋಡಾಯ ಮೈದಾನ ಸವಾರ್ಗಾರ್ ಬೇಡ ಫಕ್ರದ್ದಿನ್ ಅಂತಿ ಇರೋದು ಯಾರಪ್ಪನೇನೋ ಎಲ್ಲ ಮಂದಿ ಜಾತ್ರೆ ಹೊಡಿರಿ ಪಿಕ್ಚರ್ ನಿಮ್ದೆ ಆಯ್ತು ಹೊಡ್ಕೊಂಡು ಹೋಗಿರಿ ಎಷ್ಟು ದಿವಸ ಹೊಡ್ಕೊಂಡು ಹೋಗ್ತಿರ್ಕೊಂಡು ಹೋಗಿರಿ ದೇಶ ಹಾಳಾಗೋಗ್ಬೇಕು ಅಡ್ಡೆ ಒಬ್ಬ ಮನುಷ್ಯ ಪಾಪ್ಯುಲರ್ ಇರಬೇಕು ಒಂದೇ ಒಂದು ಒಂದೇ ಒಂದು ಉದ್ದೇಶ ಒಬ್ಬ ಮನುಷ್ಯ ಪಾಪ್ಯುಲರ್ ಇರಬೇಕು ಬೇಕಾದಾಗಲಿ ಹಾಳಾಗಲಿ ಹೊಡಿರಿ ಕುಸ್ತಿ ನಿಮ್ದೆ ಆಯ್ತು ಹೊಡಿರಿ ಜಾತ್ರೆ ಮಾಡಿರಿ ಯಾರಪ್ಪನೇನೋ ಎಲ್ಲ ಮಂದಿ ಜಾತ್ರೆ ಅಂತ ನಮ್ಮ ಹಳ್ಳಿ ಒಳಗೆ ಹೊಡ್ಕಂಡು ಹೋಗ್ರಿ ಏನಾಗೋದೈತೆ ಹೊಡಿರಿ ಎಲ್ಲ ಕೊಳ್ಳ ಹೊಡೆದು ಹೋಗೈತೆ ಒಂದು ಸ್ವಲ್ಪ ಐದು ವರ್ಷ ಆದ್ಮೇಲೆ ಅವು ಅರ್ಥ ಆಗುತ್ತೆ ಜನಕ್ಕೆ ಇಲ್ಲಿವರೆಗೆ ಅರ್ಥ ಆಗಲ್ಲ ಜನಕ್ಕೆ ಮಾಡ್ರಿ ಪಿಕ್ಚರ್ ನಿಮ್ದೆ ಆಯ್ತು ಓಡಿಸ್ರಿ ಏನು ಸಾಧನೆ ನನಗೆ ಗೊತ್ತಿಲ್ಲ ನಾವು ಇಷ್ಟೆಲ್ಲ ಕೇಳ್ತಿದ್ದೀವಲ್ಲ ಈಗ ಅದಾನಿಯವರಿಗೆ ಒಂದ್ ರೂಪಿನ ಒಂದು ಸಾವಿರ ಎಕರೆ ಕೊಟ್ಟರೆ ಪುಣ್ಯಾತ್ಮರು ನಾಚಿಕೆ ಮಾನ ಮರ್ಯಾದಿ ಒಂದು ರೂಪಾಯಿಗೆ ಒಂದು ಸಾವಿರ ಎಕರೆ ರೂಪಾಯಿಗೆ ಅಟ್ ಒಂದು ಲಕ್ಷ ಮ್ಯಾಂಗೋ ಪ್ಲಾಂಟೇಶನ್ ಇರ್ತಕ್ಕಂಥದ್ದು ಕೋಲ್ ಮೈನಿಂಗ್ ಕೊಡ್ತಾ ಇದ್ರಿ ನಾಚಿಕೆ ಮಾನ ಸ್ವಾಭಿಮಾನ ಏನನ್ ದೇಶದ ಬಗ್ಗೆ ಏನನ್ನ ಸ್ವಲ್ಪ ಅರ್ವಿದೆಯಾ ಯಾರೀ ಅವ್ರ ಅದಾನಿ ಏನ್ರಿ ಸಂಬಂಧ ಅವ್ರಿಗೆ ದೇಶಕ್ಕೆ ಕೋಲ್ ಮೈನಿಂಗ್ ಯಾಕೆ ಎನ್ ಟಿ ಪಿ ಸಿ ಯಾಕೆ ಕೊಡಬಾರ್ದು ನಮ್ ಎನ್ ಟಿ ಪಿ ಸಿ ಕಂಪ್ನಿ ಇಲ್ವಾ ನಮ್ ಕೋಲ್ ಮೈನಿ ಕೋಲ್ ಇಂಡಿಯಾ ಕಂಪ್ನಿ ಇಲ್ವಾ ಏನಾಗಿದೆ ಯಾಕೆ ಗೋರ್ಮೆಂಟ್ ಕಂಪ್ನಿಗಳು ಯಾಕೆ ತಗೋಬಾರ್ದು ಮೈನಿಂಗಿಗೆ ಯಾಕೆ ಇವ್ರಿಗೆ ಯಾಕೆ ಕೊಡಬೇಕು ಏನು ರೀಸನ್ ಏನು ಯಾರು ಕೇಳೋರಿಲ್ಲ ಏನಿಲ್ಲ ಒಡೀರಿ ಪಿಕ್ಚರ್ ನಡೀತೈತೆ ಓಡಿಸ್ರಿ ಚಲೋ ಮಜಾ ಆಯ್ತು ಒಡೀರಿ ಮಜಾ ಮಾಡಿರಿ ಮೋದಿ ಸಾಹೇಬ್ರೆ ಒಡೀರಿ ಮಜಾ ಮಾಡ್ರಿ ಏನಾಗದಿತ್ತು ಒಡೀರಿ